ವಿದ್ಯಾದಿಬೋಧಕಂ ವಿಶ್ವವಂದ್ಯಂ ಸದಾ ವಂದ್ಯಂ ತತ್ರ ಕುಂಕುಮಂ ಕಾಂಚನಂ ದಿವ್ಯಂ ಕುಂಕುಮೇನಾರ್ಷಂ ವದಶಾಮಿ ವಿಶ್ವೇ ಸರ್ವಾರ್ಥ ಸಾಧಕ ಶರಣ್ಯ
ನಮಸ್ಕಾರ ಮಾಡ್ಕೊಳ್ರಿ.
ಅರ್ಜೆಂಟ್ ಅದ ಅಣ್ಣ.
ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್ ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾದಿಬೋಧಕಂ ವಿಶ್ವವಂದ್ಯಂ ಸದಾ ವಂದ್ಯಂ ವಿಶ್ವಾರಾಧ್ಯಾನ್ ಜಗದ್ಗುರುನ್ ಗುರುವೇ ಸರ್ವಲೋಕಾನಾಂ ವಿಶ್ವದೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೇ ನಮಃ. ವಾಗರ್ತಯ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಪ್ಯತರೋ ವಂದೇ ಪಾರ್ವತಿ ಪರಮೇಶ್ವರೋ ನಮಃ.
ಚತುರ್ಥಿ ತಿಥಿ
ಪಕ್ಷ ಕೃಷ್ಣ ಪಕ್ಷ ಮೂಲ ನಕ್ಷತ್ರ ಮಾಂತೇಶಃ ಪುತ್ರ ನಾಮಧೇಯಸ್ಯ ಸ ಕುಟುಂಬಸ್ಯ ಅಸ್ಯಾಂ ಯಜಮಾನಸ್ಯ ನಿಮ್ಮ ಅಪ್ಪನ ಹೆಸರೇನಮ್ಮ?
ಕೃಷ್ಣ ಪಕ್ಷ
ರಾಮಪ್ಪ. ರಾಮಪ್ಪ ನಾಮಧೇಯಸ್ಯ ತಾಯಿ ಹೆಸರು ಮಹಾದೇವಿ ತಾಯಿ ನಾಮಧೇಯಸ್ಯ ನಿನ್ನ ಹೆಸರಮ್ಮ? ನಿನ್ನ ಹೆಸರು
ಅಕ್ಷಂದ್ರ.
ಆಕಿ ಕೇಳಿದ್ದು ಕನ್ಫ್ಯೂಸ್ ಇಲ್ಲ, ಹೆಸರು ಚೇಂಜ್ ಆದ ಕೇಳ. ಸುಜಾತ ನಾಮಧೇಯ ಸೂರ್ಯಾದೀನ ನವನಗ್ರಹಣ ಆನುಕೂಲ್ಯತಾ ಸಿದ್ಧಾರ್ಥಂ ಕ್ಷೇಮ ಸ್ಥೇಮ ಧೈರ್ಯ ವೀರ್ಯ ವಿಜಯ ಹೊಂದಲು ನೂತನ ಜೀವನಕ್ಕೆ ಗುರು ಹಿರಿಯರ ಆಶೀರ್ವಾದ ಕೇಳುತ್ತೇವೆ. ಹರಃ ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ದಾನ ಶೃಣ್ವನ್ನೋತಿಭಿಸ್ಸೇದಸಾದನಂ ಓಂ ಸೇದಸಾದನಂ ಓಂ ಭುಃ ಮಹಾಗಣಾಧಿಪತಿಂ ಆವಾಹಯಾಮಿ. ಓಂ ಭುವಃ ಮಹಾಗಣಾಧಿಪತಿ ಓಂ ಭೂರ್ಭುವಃ ಸ್ವಃ ಮಹಾಗಣಾಧಿಪತಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸಶಕ್ತಿ ಸಾಂಗ ಸಾಯುಧತ್ರ ಗಚ್ಚಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಂ ಕರೋಮಿ. ಇದು ಹಿಡ್ಕೊಳ್ಳಿ, ಇಲ್ಲಿ ಇಲ್ಲಿ ಹಿಡ್ಕೊಂಡು ಎರಡು ಅಡಿಕೆ ನೀರು ಚಿಮ್ಸ್ರಷ್ಟೇ. ಪರಮಾನಂದ ಬೋಧಾಬ್ದ್ಯೋ ನಿಮಗ್ನಾಜಮೂರ್ತಯ ಸಂಗೋಪನ ಸ್ನಾನ ಒಬ್ಬರು ಚಿಮ್ಸ್ರ ಒಬ್ಬರು ಕೈ ಹಚ್ಚರಷ್ಟೇ. ಪರಮಾನಂದ ಬೋಧಾಬ್ದ್ಯೋ ನಿಮಗ್ನಾಜಮೂರ್ತಯ ಸಾಂಗೋಪಾಂಗ ಸ್ನಾನಂ ಕಲ್ಪಯಾಮಿ. ಪ್ರಸೀದ ಮೂಲೇನ ಶುದ್ಧೋದಕಂ ಚ ದರ್ಶಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚತ್ಸ್ವರೂಪಕಂ ಚಿದಾಗಂ ವೃಷಭಾಕಾರಂ ಚಿದ್ಭಸ್ಮಾಲಿಂಗಧಾರಣಂ ಭಸ್ಮಂ ಪರಿಕಲ್ಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕುಂಕುಮೇನಾರ್ಷಂ ವದಶಾಮಿ ಪ್ರಯಚ್ಛಮಿ. ಹರಿದ್ರಾವಾ ಸ್ವರ್ಣವರ್ಣಲಂಕೃಣಕ್ತಮಕ್ಷತಾಂ ದರ್ಶಯಾಮಿ. ದೂರಸೇ ದೂರದ
ಈ ಕಡೆ ನೋಡ್ರಿ ಮಾತು, ಇಲ್ಲಿ ಕ್ಯಾಮ್ರಾ ನೋಡ್ರಿ ಹಂಗೆ.
ವನಸ್ಪತಿ ಸರ್ವದೇವಾನಂ ವನಸ್ಪತಿ ಗಂಧಾಢ್ಯದೋಪೋತ್ತಮಾಗ್ರೇಯ ಸರ್ವದೇವಾನಂ ಧೂಪೋಯಂ ಪ್ರದ್ರಯತ ಧೂಪಮಾಗ್ರಾಪಯಾಮಿ.
ಮಾಂತು. ಈ ಕಡೆ ನೋಡ್ರಿ ಮಾತು, ಇಲ್ಲಿ ಕ್ಯಾಮ್ರಾ ನೋಡ್ರಿ ಹಂಗೆ. ಮಾಂತು. ಕ್ಯಾಮ್ರಾ ಈ ಕಡೆ.
ನಮಸ್ಕಾರ ಮಾಡ್ಕೊಳ್ರಿ. ಶಿವೇ ಸರ್ವಾರ್ಥ ಸಾಧಕ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಭುಃ ಗೌರಿ ದೇವತಂ ಆವಾಹಯಾಮಿ. ಓಂ ಭುಃ ಗಮೆ ನಮಸ್ಕಾರಂ ಕರೋಮಿ. ನಮಸ್ಕಾರ ಮಾಡ್ಕೋ ಅಷ್ಟೇ.
ಎರಡು ಕೈ
ನಮಸ್ಕಾರ ಮಾಡಿ ಈ ಹೂವು ತಗೊಂಡು ಅಷ್ಟು ನೀರು ಚಿಮ್ಸರ್.
ಸೌಕ ಸೌಕ
ಪರಮಾನಂದ ಬೋಧಾಬ್ದ್ಯೋ ನಿಮಜ್ಞಾನಮೂರ್ತಯೇ ಸಂಗೋಪಂಗ ಸ್ನಾನಂ ಕಲ್ಪಯಾಮಿ. ಪ್ರಸೀದ ಮೂಲೇನ ಶುದ್ಧೋದಕೇನ ಜಲಸ್ನಾನಂ ಸಮರ್ಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಾಗಂ ವೃಷಭಾಕಾರಂ ಚಿದ್ಭಸ್ಮಾಲಿಂಗಧಾರಣಂ ಭಸ್ಮಂ ಪರಿಕಲ್ಪಯಾಮಿ. ಅಕ್ಷತ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇರ್ಭವೇನ ಸ್ಥಾಪಯಾಮಿ. ಪೂಜೆ ನಮಸ್ಕಾರಂ ಕರೋಮಿ. ಇನ್ನೊಂದ್ಸಾರಿ ನೀರು ಚಿಮ್ಸು, ನೀರು ಚಿಮ್ಸು, ನೀರು ಚಿಮ್ಸು. ಪರಮಾನಂದ ಬೋಧಾಭ್ಯಾನ್ಮಜ್ಞಾನಮೂರ್ತಯೇ ಸಾಂಗೋಪಾಂಗಸ್ನಾನಂ ಕಲ್ಪಯಾಮಿ. ಪ್ರಸೀದ ಮೇ. ಮೂಲೇನ ಶುದ್ಧೋದಕಜಲಸ್ನಾನಂ ಸಮರ್ಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕಾಂಚನಂ ಕಾಮಸಂಭವ ಕುಂಕುಮೇನಾರ್ಷಮೋದಶಾಂತಿಂ ಪ್ರೇಕ್ಷ ಹರಿದ್ರಾವ ಸ್ವರ್ಣಾಭರಣ ಅಲಂಕರಣಯುಕ್ತಮಕ್ಷತಾಂ ದರ್ಶಯಾಮಿ. ಧೂರಸೆ ಧೂರ ದೂರಂತಂ ದೂರತಂ ಯೋ ಅಸ್ಮಾನ್ ದೂರತಂ ದೂರ್ವಯಂ ವಯಂ ದೂರ್ವಾಮಃ ಧೂಪಮಾಗ್ರಾಪಯಾಮಿ.
ಈ ಕಣ್ಣು ಮಾತು ಕ್ಯಾಮ್ರಾ ಈ ಕಣ್ಣು ನೋಡ್ರಿ.
ಧೂಪಂ ದರ್ಶಯಾಮಿ. ನಮಸ್ಕಾರಂ ಕರೋಮಿ.
ಸೌಂಡ್ ಮಾಡ್ರಿ ಸೌಂಡ್ ಮಾಡಿ.
ಬಿಳಿ ಟವಲ್ನ ತಗೋರಿ, ಇಲ್ಲ ನಿನ್ನೆ ಮದುಮಗನ್ ಮಾಡಿದ್ರ ಅದು ಶಾಲ್ ಅಂತ ತಗೋರಿ.
ಪಲ್ಲು
ನಮ್ಮ ಹೊರಗೆ ಹೋಗುದು ಒಳ್ಳೆ ಅಕ್ಕ ಜಾಗ ಬಿಡಲ್ಲ.
ಮಂದೇಶ್ ನಿಂದು ಚಾಕ್ ಎಲ್ಲಿ ಯಾರ ಕೈ ಕೊಟ್ಟಿದ್ದಿ?
ಮುತ್ತೆ ಮುತ್ತೆ ಐತೆ ನೋಡ್ರಿ, ಮುತ್ತೆ ನಿಂತ.
ಮಮ ಜೀವನ ಹೇತುನ ಗಂಟೆ
ಮಮ ಜೀವನ ಹೇತುನ ಗಂಟೆ
ಅಂತ ಇಲ್ಲ.
ಬದ್ನಾಮೆ ಶುಭಗಂ ಶುಭದಶ್ಯ ಜೀವನಂ.
ಬದ್ನಾಮಿ ಶುಭಗಂ ಶುಭದಸ್ಯ ಜೀವನಂ.
ಅತ್ತ ಈ ಕೈ ಹಿಂದೆ
ಕೊಡ್ಲೇನ ಕೊಡ್ಲೆ ಈಗ
ಹ್ಮ್
ರೈಟ್.
ಈಗ
ಹಲೋ
ಕಟ್ಟೋಣ, ಮೂರು ಗಂಟೆ ಹಾಕೋಣ ಮದೇಶಣ್ಣ, ಮೂರು ಗಂಟೆ ಹಾಕ್ರಿ.
ಹಾಂ ಕೊಟ್ಟದ್ ಬಿಡು.
ಇಲ್ಲಿ ಸ್ವಲ್ಪ ಮೂರು ಗಂಟೆ ಹೇಳು.
ಮೂರು ಗಂಟೆ ಅಂತ ಹಾಕ್ರಿ ಮತ್ತೆ.
ಅರ್ಜೆಂಟ್ ಅದ ಅಣ್ಣ.
ಕುದ್ಸಕತ್ತದಲ್ಲ, ಅದಕ್ಕೆ ಅರ್ಜೆಂಟ್.
ನೀವು ಹೇಳ್ರಿ.
ಹಿಂಗೆ ಇದು ಮಾಡ್ರಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಃ ಗಂಟೆ ಬಧ್ನಾಮಿ
ಅಕ್ಕಿ ಕಾಳು ಕೊಡ್ತೀರೇನ್ರಿ ನೀವು?
ಅಯ್ಯ ತಳಡ್ಕ ಮವಿ ತಳಡ್ಕ ಮವಿ
ಶುಭಗಂ ಶುಭದಶ್ಯ ಜೀವನಂ.
ಕುಚ್ಗಿರಿ ಹೊರಗೆ ಮಾಡ್ರಿ.
ತಳ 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 ತಳ.
ತಾಳಿ ತೆಳ ಕಡ್ಕೊ ತಾಯಿ, ನೀನು ತೆಳ ಕಡ್ಕೊ.
ಮಾತು ಅವಸರ ಮಾಡ್ಬೇಡ.
ಹ್ಞೂ, ರೈಟ್, ಓಕೆ, ಅಷ್ಟೇ.
ಹ್ಮ್
ಕಟ್ಟೋಣ ಮತ್ತೆ ಕಟ್ರಿ ಕಟ್ರಿ.
ಕೊಡ್ರಿ ಈ ಕಡೆ ಇಸ್ಕು.
ಹ್ಞೂ, ಅಕ್ಕಿ ಅಲ್ಲಿ
ಏ ಬುಟ್ಟಿ ತೊಗೊಂಬಿಡಮ್ಮ ಅವೇ ತಗೋ.
ಏ ಪುಟ್ಟಿ ಕೊಡ್ರಿ ಆ ಕಡೆ. ಪುಟ್ಟಿ ಕೊಡ್ರಿ.
ಆ ಬಾಜರ್ ಏನ್ ಮಾಡಕತ್ತಾರ? ಸ್ವಲ್ಪ ಬಾಯಿ
ಹಾಕ.
ಅವು ಪುಟ್ಟಿನ ಕಟ್ಟು, ಪುಟ್ಟಿನ
ಏ ಬಾರ್ಸ ಅಂತ ಹೇಳು ಹೊರಗ.
ಹಾಕೊಂಡ್ರ ಅವ್ರು.
ಕೊಡು.
ಅಕ್ಕಿ ಹಾಕತ್ತ ಬಾರ್ಸ ಅಂತ ಹೇಳು.
ಸಣ್ಣದ ಪುಟ್ಟಿ.
ಬುಟ್ಟಿ ಕೊಡ್ಬಿಡಿ, ಬುಟ್ಟಿ ಕೊಟ್ಬಿಡು.
ಆಯ್ತೇನಮ್ಮ?
ಹಾಕ.
ಹಾಕ್ಸ್ರಿ ಹಾಕ್ಸ್ರಿ, ಬಟ್ ಹಾಕ್ಸ್ರಿ. ಮೂರು ಗಂಟೆ ಆಗಿದಲ್ಲ, ಇದು ಹಿಡ್ಕೊ ಬೈ.
ಹಾಂ, ಮೂರು ಗಂಟೆ ಹಾಕಿ.
ಮುಂದಕ್ಕ ಬಲ್ಗಾಲು ಮುಂದಕ್ಕೆ ಮಾಡು. ಬಲ್ಗಾಲು ಬಲ್ಗಾಲ್ನ ಎರಡು ಗಂಟೆ ಅದಲ್ಲ, ಆ ಬಟ್ಟಿ ಹಿಂಗಿಡು. ಇಷ್ಟಿಡು. ಬುಡಕ್ ಬರ್ಬೇಕು.
ಬಲಗೈಲಿ ಇಡು, ಬಲಗೈಲಿ.
ಬುಡಕ ಬುಡಕ್ ಬರ್ಲಿ ಹಿಂಗ.
ಕೈ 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 ಬಿಡ್ಕಮ್ಮ.
ಹ್ಞೂ ಜನ ಕಷ್ಟ
ಸಾತ್ರ ಹೋಗಲ್ಲ.
ಏಯ್, ರೈಟ್.
ಆಯ್ತು.
ಇಟ್ಕೊ ನೀನು.
ಕೈಯಾಗ ಇಟ್ಕೊಂಬಿಡಮ್ಮ, ಕೈಯಾಗ ಹಿಡ್ಕೊ ತಗೋ.
ನೀ ಇಟ್ಕೊಂಡ್ರೆ ಬಿಡು, ಕೈ ಇಟ್ಕೊಂತ ಎರಡು ಇಲ್ಲ ಟೈಟ್ ಮಾಡ್ಕೊಂತ ಬಿಡು.
ಕೈಯಾಗ ಬಟ್ಟೆ ಗಿಡದು.
ಎದ್ದೇಳಮ್ಮ ನೀನು. ನೀ ಆಟಕ್ಕೆ ಹೋಗು, ಎದ್ದೇಳ.
ನೀ ಎದ್ದಲ್ಲ ಮೂರ ಸಾವಕಾಶ ಯವ್ವ.
ಅವು ಹಿಡ್ಕ.
ಅದು ಗಂಟಿ ಕಟ್ಟಬೇಕಮ್ಮ.
ಕಟ್ರೆ ನೋಡ್ರಿ.
ಹೆಂಗ ಮಕ್ಕಳ
ಹಂಗೆ ಮನೆಗೆ.
ಇರ್ಲ ಮೇಲ್ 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 ಮಾತು ಸಾವಕಾಶ ಸಾವಕಾಶ.
ಈ ಸತ್ತ ಇದಾಕಿ ಆಯ್ತು. ಸ್ವಲ್ಪ ಕಟ್ರಮ್ಮ. ಆ, ಈಗ ಇಲ್ಲ ಉಡಿ ಹಿಡ್ಕರಿ. ಅವನ ಮ್ಯಾಲ ಎರಡು ಕೈ ಊರಮ್ಮ.
ಚಂದ.
ಆ ಜಂಪರ್ದಾಗ ಕಟ್ಟು.
ಅವ್ರಿಗೆ ಕಟ್ರಿ, ಅಲ್ಲಿ ಯಾರು ನಿಂತು ಕಟ್ರಿ.
ಸ್ವಲ್ಪ ಅಮ್ಮ, ಸ್ವಲ್ಪ ಬಾ.
ಆ ಜಂಪರ್ದಾಗ ಕಟ್ಟಕ ಯಾಕ ದಸ್ತ್ಯಾಗ ಕಟ್ಟು.
ಇನ್ನಡಕ್ಕೆ ಇದು ಮಾಡಕತ್ತೀರಿ.
ದಸ್ತಿ.
ಸದ್ಯ ಹಿಂದಕ್ ಬಾ ನೀ ಬಾ, ಅಷ್ಟೇ ಹಿಂದಕ್ ಬಾ.
ದಸ್ತಿನ ಕಟ್ಟಮ್ಮ ದಸ್ತಿ.
ಮಾಂತೇಶ, ಇಷ್ಟು ದಿನ ಸಿಂಗಲ್ ಆಗಿದ್ದಿ, ನೀನ್ ಎಲ್ಲಿ ಬಿದ್ದರು ಎಲ್ಲಿದ್ರು ಯಾರು ಕೇಳ್ತಿರ್ಲಿಲ್ಲ, ಹೌದಾ?
ಈಗ
ಇನ್ನು ಮ್ಯಾಲ ನಿನ್ನ ಮ್ಯಾಲ ಯಾರ, ನಿನ್ನಿಂದ ಯಾರಲ್ಲಿ?
ಎಂಟು ಎಂಟು ಹ್ಞೂ
ಆ ನಿನ್ನ ಹೆಂಡತಿಯಾಗಿ ಒಬ್ಬಾಕಿ ಬಂದಾಳ ಇನ್ನ ಮುಂದ. ನಿನ್ನ ಮ್ಯಾಲ ಆಕಿನ ಸಂಪೂರ್ಣ ಬರವನ್ನು ನಿನ್ನ ಮ್ಯಾಲ ಹಾಕ್ಯಾಳ. ಇಷ್ಟು ದಿನ ತಂದೆ ತಾಯಿಗಳ ಮ್ಯಾಲ ಇತ್ತಾಕಿನ ಬರ, ಹಿಂದೆ ಯಾಕೆ ಬಂದಾಳ ನಿನ್ ಬೆನ್ನ ಮ್ಯಾಲ? ನಿಮ್ಮ ಅಜ್ಜಿನೇ ಇನ್ನ ಏಟೆ ಮಾಡಿದ್ರೆ ಸಂಜೆ ತನಕ ಎಲ್ಲೇನು ಹೋಗ್ಬಿಡು, ಯಾರೇ ಕೇಳಲ್ಲ. ಸಂಜೆಗೆ ನೀನು ಕಂಪಲ್ಸರಿ ಮನೆಗೆ ಬರ್ಬೇಕು, ಆಯ್ತು? ಅದೇ ತರ ಬರ ಹಾಕಿ ನಿನ್ನ ಹೆಂಡತಿ ಅದಕ್ಕೆ ಇಷ್ಟು ಸ್ಪೀಡ್ ಬಂದ, ಸರಿನಾ?
ಅವಿ ಈ ಕಡೆ ನೋಡಮ್ಮ.
ಈಗ ಒಬ್ಬೊಬ್ರನ್ನ ಯಾಕಡೆ ಸರಿ ಆಕಿ ಕಡೆ ಕೊಡ್ತಾಳ.
ಹೇಳ್ರಮ್ಮ.
ಈಗೇನಾದ್ರಿ ನೀವಿಬ್ರು ಗಂಡ ಹೆಂಡತಿ ಆದ್ರಿ. ಗಿಡತಕ ಯಾಕೆ ಹಾಕಿ ಕುಂತಿದ್ಲಂದ್ರ
ಹ್ಮ್ ಅಕ್ಕಿ ಕಾಳು ಅದಕ್ಕೆ ಇಡು.
ಆಕಿ ಸ್ವಲ್ಪ ಬಿಸಿರು
ಮುಚ್ಚು ಕಣ್ಣು ಮುಚ್ಚ.
ಬಿತ್ತರ ಬಾಳ ಬಿತ್ತರ ಕುಡಿಯಕ್ಕೆ ಭಾಳ ಆಗ್ಯದ. ಈ ಕಡೆ ಅಕ್ಕಿ ಕೊಡ್ರಿ, ರುದ್ರ ಅಕ್ಕಿ ಕೊಡ್ತು ಹಂಗೆ ಒಂದು
ಬರ್ರಿ.
ನಿಂದ್ರ ರುದ್ರ ನಿಂದ್ರ.
ಎಲ್ಲ ತೊಳೆದು ಹಾಕದ.
ಹ್ಞೂ
ಹ್ಮ್ ಆಕಿ ತಾಳಿ ಕಟ್ಟಿದಲ್ಲ, ಏನು ಮೂರು ಗಂಟೆ ಹಾಕಿದಲ್ಲ, ಆ ಗಂಟಿಗೆ ಪೂಜೆ ಮಾಡು.
ಹಾಂ
ಗಂಟು ತಗೋ.
ಹಾಂ ಇರ್ಲಿ ಬಿಡು, ತೊಂದ್ರೆ ಬಿಡು, ಇರ್ಲಿ ಬಿಡ್ರಿ.
ಗಂಟು ಗಂಟು
ಅದು ಯಾಕೆ ಹಿಂದಡೆ ಮಾಡಕ್ಕೆ ಬಾಟ್ಲಿ
ಗಂಟಿಗೆ
ಗಂಟು ಗಂಟು
ಮಾಡಿ.
ಪೂಜೆ ಮಾಡಿಸ್ ಪಟ್ನೆ.
ಗಂಟು ಗಂಟಿಗೆ
ಹಾಂ
ನೀನ್ ಪೂಜೆ ಮಾಡು. ಗಂಟು ಗಂಟಿಗೆ ಹಾ ತಗೋ, ನೀರ್ ಹಚ್ಚು ತಗೋ
ಹಾಂ ಗಂಟಿಗೆ ಗಂಟೆ ಪೂಜೆ ಮಾಡು. ಗಂಟೆ ನೀರು ಹಚ್ಚು.
ತಗೋ.
ಸುಮ್ಮನೆ ನೀರು ಹಚ್ಚಿ ಒಂದು ಕುಂಕುಮ ಹಚ್ಚು ಸ್ವಲ್ಪ ಅಲ್ಲಿ.
ಸುಮ್ಮ ಅಟೆ ಅದು
ಸುಮ್ಮನೆ ನೇಮ ಗಂಟೆ ಅಂದ್ರೆ ಹಾಂ
ಆಯ್ತು, ಬೆಳಗ್ಗೆ ಹಿಂದೆ ಚೀಟಿ ಮತ್ತೆ ರೈಟ್
ತಗೋ. ಬೆಳಗು, ದೂರ ಬೆಳಗು, ದೂರ ಬೆಳಗು. ಹಾ,
ನೋಡು.
ಇರುತ್ತೇವೆ.
ನಮ್ಮ ಮಗಳನ್ನು ತಮ್ಮ ಮಗಳಾಗಿ ಭಾವಿಸಬೇಕೆಂದು ಬೀಗರಲ್ಲಿ ಮತ್ತು ಗುರು ಹಿರಿಯ ಕೈ ಹಿಡ್ಕೊ, ಇಬ್ರು ಕೈ ಹಿಡ್ಕೊರಿ.
ನಮ್ಮ ಮಗಳನ್ನು ತಮ್ಮ ಮಗಳಾಗಿ ಭಾವಿಸಬೇಕಾಗಿ ಬೀಗರಲ್ಲಿ ಮತ್ತು
ಬಿಡ್ರಿ
ನೀ ಕೈ ತಗೋ, ಎತ್ತಿಡ್ರಿ ಕಾಯಿ
ಎತ್ತಿಡ್ರಿ, ಮತ್ತೆ ತಳಗ ನೀರು ಬಿಡಂಗ ಆಗ್ಬೇಕದ.
ತಗೋ
ಆತವ್ರಿ
ಹಾಕ್ರಿ. ಸದ್ಯೋಜಾತಂ ಪ್ರಪದ್ಯಾಮೆ ಸದ್ಯೋಜಾತಾಯ ವೈ ನಮೋ.
ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ,
ನಡಬರ್ಕಿಡ್ರಿ, ಆಕಿ ಮುಖ ಕಾಣುತ್ತದ.
ಈ ಕಡೆ ಈ ಕಡೆ. ಹಾಂ, ಈ ಕಡೆ ನೋಡ್ರಿ,
ಸದ್ಯೋಜಾತಂ ಪ್ರಪದ್ಯಾಮೆ ಸದ್ಯೋಜಾತಾಯ ವೈ ನಮೋ ನಮಃ. ಭವೇರ್ಭವೇ ನಾತಿರ್ಭವಸ್ಮಾನ್ ಭವದ್ಭವಾಯ ನಮಃ.
ಇಲ್ಲಿ ನೋಡ್ರಿ ಅಣ್ಣ, ಈ ಕಡೆ ಮಲ್ಲೇಶಣ್ಣ, ಈ ಕಡೆ ನೋಡ್ರಿ,
ಅದಷ್ಟೇ ಬಿದ್ರ
ಕೊಡ್ರಿ ಕೊಡ್ರಿ ಕೊಡ್ರಿ.
ಒಂದು ದಸ್ತಿ ಕೊಡ್ರಿ ಅವ್ರಿಗೆ.
ನೀರಾಕ್
ಈ ಕಡೆ ನೋಡ್ರಿ. ಹಂಗೆ ಸ್ವಲ್ಪ ಕೈ ಕೆಳಗೆ ಬಿಡ್ರಿ, ಕೈನ ಸ್ವಲ್ಪ ಕೆಳಗೆ ಬಿಡ್ರಿ, ಅವ್ರ ಮುಖ ಕಾಣಿಸಲಾಗ್ಯದ. ಹಾಂ
ಅಲ್ಲೇ ನಿಮ್ಮ ಹಿಂದೆ ಬಿಡ್ರ ನಿಮ್ಮ ಬಾಲ.
ಆ ಕಡೆ ಬಾಜು.
ಹಾಂ
ಹಾಂ, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ. ಓಕೆ.
ಆಯ್ತಾ?
ಹೇಳ್ರಿ. ನಮ್ಮಯ ಮಗಳ ಮೇಲೆ ಯಾವುದೇ ಹಕ್ಕು ಬಾಧ್ಯತೆಗಳು ಇನ್ನು ಮುಂದೆ ಇರುವುದಿಲ್ಲ ಎಂದು ದೈವದ ಸಾಕ್ಷಿಯಾಗಿ ಹೇಳುತ್ತೇವೆ.
ನಮ್ಮಯ ಮಗಳ ಮೇಲೆ ಯಾವುದೇ ಹಕ್ಕು ಬಾಧ್ಯತೆಗಳು ಇನ್ನು ಮುಂದೆ ಇರುವುದಿಲ್ಲ ಎಂದು ದೈವದ ಸಾಕ್ಷಿಯಾಗಿ ಹೇಳುತ್ತೇವೆ.
ನೀವು ಸರ್ಕರ್, ನೀವು ಬರ್ರಿ.
ಮೊದಲು ಹಾಕಿನ ಬಿಡು.
ದೊಡ್ಡ ದೊಡ್ಡ ಮಮ್ಮರ್ ದೊಡ್ಡ ಮಮ್ಮರ್ ಬಿಡ್ಬಾರ್ದ ನೀ ಹಾಂ.
ಇಲ್ಲ, ನೀನೇ ಈ ಕಡೆ ಬಾ, ನೀ ಈ ಕಡೆ ಬಾ.
ಅಣ್ಣ ಅಣ್ಣ ಫಸ್ಟ್ ನೀನು ಕಟ್ಟು.
ನಾನು ಯಾಕಡೆ ಬರಲಿ?
ಅವ್ರು ಕಟ್ಟ
ಹೇಳು, ಹೇಳು, ಕಾಯಿ ಕೈ ಹಚ್ಚ.
ಕೈ ಕೈ ಸಮ.
ಗುರು ಹಿರಿಯರ ಅನುಗ್ರಹದಿಂದ ನಮ್ಮಯ ಸುಪುತ್ರನಾಗಿರ್ತಕ್ಕಂಥ ಮಾಂತೇಶ್ ಎಂಬುವ ವರನಿಗೆ ಬೈರ್ಮಡ್ಡಿಯ, ನಿಮ್ಮ ಹೆಸರು
ಗುರು ಹಿರಿಯರ ಅನುಗ್ರಹದಿಂದ ನಮ್ಮಯ ಸುಪುತ್ರನಾಗಿರ್ತಕ್ಕಂಥ ಮಾಂತೇಶ್ ಎಂಬುವ ವರನಿಗೆ ಬೈರ್ಮಡ್ಡಿಯ
ನಾಗರಾಜ್
ನ
ರಾಮಣ್ಣ ಅಂತ.
ಅದೇ ರಾಮ.
ರಾಮಣ್ಣ ಎಂಬುವರ ಸುಪುತ್ರಿಯಾಗಿರ್ತಕ್ಕಂಥ ಸುಜಾತಳನ್ನು ನಮ್ಮಯ ಮನೆಯ ಸೊಸೆಯೆಂದು ಭಾವಿಸದೆ ಮಗಳೆಂದು ಭಾವಿಸುತ್ತೇವೆ ಎಂದು ಗುರು ಹಿರಿಯರಲ್ಲಿ ನಾವು ಒಪ್ಪಿ ನಿಶ್ಚಯಿಸಿ ಕನ್ಯಾದಾನ ಮಾಡಿಕೊಳ್ಳಲು ಒಪ್ಪಿದ್ದೇವೆ.
ರಾಮಣ್ಣ ಎಂಬುವರ ಸುಪುತ್ರಿಯಾಗಿರ್ತಕ್ಕಂಥ ಸುಜಾತಳನ್ನು ನಮ್ಮಯ ಮನೆಯ ಸೊಸೆಯೆಂದು ಭಾವಿಸದೆ ಮಗಳೆಂದು ಭಾವಿಸ್ತೇವೆ ಎಂದು ಗುರು ಹಿರಿಯರಲ್ಲಿ ನಾವು ಒಪ್ಪಿ ನಿಶ್ಚಯಿಸಿ ಕನ್ಯಾದಾನ ಮಾಡಿಕೊಳ್ಳಲು ಒಪ್ಪಿದ್ದೇವೆ.
ಹರಹ ಓಂ ನಮೋ ಸೋಮಾಜ ರುದ್ರಾಜ ಸ್ಥಾಮ್ರಾಜ ಅರುಣಾಜ ನಮ ಶಂಭುವೇ ಚ ಮಯೋ ಚ ನಮ ಶಂಕರಾಜ ಮಯಸ್ಕರಾಜ ನಮ ಶಿವಾಚ ಶಿವತರಾಜ ತೀರ್ಥಾಚ ಕೋಲ್ಯಾಚ ವಾರ್ಯಾಚ ವಾರ್ಯಾಚ ಪ್ರತರಣಾಚ ಶೋತರಾಜ ಅಂತರಾಜ ಲಾಧ್ಯಾಯ ಚ.
ಸರ್, ಈ ಕಡೆ ನೋಡ್ರಿ. ಇಲ್ಲಿ ಇಲ್ಲಿ ಕ್ಯಾಮ್ರಾ ಈ ಕಡೆ ಕೊಡ್ರಿ ಕ್ಯಾಮ್ರಾ. ಇಲ್ಲಿ ನೋಡ್ರಿ ಅಕ್ಕ, ಇಲ್ಲಿ ನೋಡ್ರಿ ಅಕ್ಕ. ಹಾಂ.
ಹೌದ್ರಿ.
ನೀರು ಹಾಕಿ ತೊಳ್ರಿ ಕಾಯಿ ಚಂದ ಕಾಯಿ ತೊಳಿರಿ.
ಭಯ್ಯ.
ಹ್ಞೂ, ನೀರು ಕೊಡ್ರಿ ಗಂಚರಿ.
ನೀರು ಅಂತ.
ಇಟ್ಟು ಬಿಡು, ಹಿಡ್ಕೊರಿ ಕಾಯಿ ಕಾಯಿ ಹಿಡ್ಕೊರಿ, ಕಾಯಿ ಹಿಡ್ಕೊರಿ.
ತಗ್ಗು.
ಒಂದಿಷ್ಟು ಗೋಧಿಟ್ಟು ತೊಗೊಂಬರ.
ಗೋಧಿ ಗೋಧಿ.
ಹ್ಞೂ.
ಸ್ವಲ್ಪ ಇದು ತಗೋ ಮಾತದ್ರ ನೀರು ತಗೋ.
ಹ್ಞೂ.
ಕೈ ತಗೋರಿ ಇಬ್ರು.